ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಶಿಕ್ಷಕರಿಗೆ ಸಾಧಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. Pramod Srinivas ಅವರ ನೇತೃತ್ವದಲ್ಲಿ ಶಿಕ್ಷಕರಿಗೆ ಸಾಧಕ ರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. bengaluru ಇನ ಬನಶಂಕರಿಯ ಎರಡನೇ ಹಂತದಲ್ಲಿರುವಂತಹ ಅಚೀವ್ ಸ್ಕೂಲ್ ಆಡಿಟೋರಿಯಂನಲ್ಲಿ ಕಾರ್ಯಕ್ರಮ ನಡೆಯಿತು. ಪಾಠಶಾಲೆಯಲ್ಲಿ ನಿಂತು ದೇಶದ ದಿಕ್ಕನ್ನು ನಿರ್ಧರಿಸುವ ಶಿಕ್ಷಕರಿಗೆ ಗೌರವ ನೀಡುವ ನಮ್ಮ ಭಾರತೀಯ ಸಂಸ್ಕಾರದ ಗುರುತು. ಈ ನಿಟ್ಟಿನಲ್ಲಿ ಕಳೆದ ವರ್ಷ ಪದ್ಮನಾಭನಗರದ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಶಾಲೆಗಳ ಶಿಕ್ಷಕರಿಗೆ Pramod Srinivas ಅವರು ಸಾಧಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದ್ರು. ಈ ಬಾರಿ ಎರಡನೇ ಆವೃತ್ತಿಯಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಶಿಕ್ಷಕರಿಗೆ ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು.
ಸ್ವಲ್ಪ ಮುಂದೆ ಬಾಣ, ಯಾಕೆ?
ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಶ್ಲೋಕದ ಹಿಂದೆ ಇರ್ತಕ್ಕಂಥ ಅರ್ಥ ನಮ್ಮ ದೇಶದಲ್ಲಿ ಗುರುವಿಗೆ ಏನು ಸ್ಥಾನ ಕೊಟ್ಟಿದೆ ಅಂತ ಹೇಳುತ್ತೆ ಅಲ್ವಾ? ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ ಅಂತ ಜಾಗದಲ್ಲಿ ಶಿಕ್ಷಕರನ್ನ ಈ ಶ್ಲೋಕದಲ್ಲಿ ಹೇಳಿದೆ. ಅದು ನಮ್ಮ ದೇಶದ ಒಂದು ಮಹತ್ವ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಗುರುವಿಲ್ಲದ ವಿದ್ಯೆ, ಗುರಿ ಇಲ್ಲದ ದಾರಿ ಎಲ್ಲ ಎರಡು ನಿಷ್ಪ್ರಯೋಜಕ ಅಂತ ದೊಡ್ಡವ್ರು ಕರೀತಾರೆ. ಅಂದ್ರೆ ಯಾವುದೇ ಒಂದು ವಿದ್ಯೆ ಕಲಿಸೋ ಗುರು ಆಗಿರ್ಬೋದು, ಅದೇ ವಿದ್ಯೆಯನ್ನು ಕಲಿತು ಆ ವಿದ್ಯಾರ್ಥಿ ಗುರಿ ಇಲ್ಲ ಅಂದ್ರೆ ಎರಡು ಕೂಡ ನಿಷ್ಪ್ರಯೋಜಕ ಅಂತ ದೊಡ್ಡವ್ರು ಹೇಳಿದ್ದಾರೆ. A good teacher can change anyone, but a good education can change everyone, but a good teacher can change everything ಅಂತ ಹೇಳ್ತಾರೆ. ವಿದ್ಯೆ ಯಾರನ್ನಾದ್ರೂ ಬದಲಾಯಿಸ್ಬೋದು, ವಿದ್ಯೆ ಯಾರನ್ನಾದ್ರೂ ಬದಲಾಯಿಸ್ಬೋದು, ಆದ್ರೆ ಈ ಜಗತ್ತಲ್ಲಿ ಏನನ್ನಾದ್ರೂ ಬದಲಾಯಿಸೋ ಶಕ್ತಿ ಇವತ್ತು ಯಾರಿಗಾದ್ರೂ ಇದ್ರೆ ಅದು ನಿಮ್ಮ ಶಿಕ್ಷಕರಿಗೆ ಮಾತ್ರ ಅಂತ ನಮ್ಗೆಲ್ಲ ಗೊತ್ತಿದೆ. ಯುಗ ಯುಗಗಳಿಂದ ಯಾವ್ದಾದ್ರು ಒಂದು ವೃತ್ತಿ, ಯಾವ್ದಾದ್ರು ಒಂದು ಜವಾಬ್ದಾರಿ, ಮತ್ತೆ ಯಾವ್ದಾದ್ರು ಒಂದು ವೃತ್ತಿ ತುಂಬಾ ಗೌರವ ಕೊಡುವಂತ ವೃತ್ತಿ ಯಾವ್ದಾದ್ರು ಒಂದು ಇದ್ರೆ ನಮ್ಮ ದೇಶದಲ್ಲಿ ಅದು ಶಿಕ್ಷಣದ ವೃತ್ತಿ. ದಾನದಲ್ಲಿ ಶ್ರೇಷ್ಠವಾದಂತ ದಾನ ಅಂದ್ರೆ ವಿದ್ಯೆದಾನ. ನಮ್ಮ ದೇಶದಲ್ಲಿ ನಾವು ಶಿಕ್ಷಕರನ್ನ ತಂದೆ ತಾಯಿಯ ಸ್ಥಾನವನ್ನು ಕೊಟ್ಟಿದ್ದೇವೆ. ಯಾಕೆ ಅಂದ್ರೆ ಶಿಕ್ಷಕರಿಗೆ ಸ್ವಾರ್ಥವಿಲ್ಲ. ಜಗತ್ತಲ್ಲಿ ದೊಡ್ಡ ಸಂಪತ್ತು ಯಾವ್ದಾದ್ರು ಇದ್ರೆ ಅದು ವಿದ್ಯೆ. ಅಂತ ಒಂದು ದೊಡ್ಡ ವಿದ್ಯೆಯನ್ನ ಸಂಪತ್ತನ್ನು ನೀವೆಲ್ಲರೂ ಎಲ್ಲರೂ ಬೇರೆಯವ್ರಿಗೆ ಹಂಚ್ತಾ ಇದ್ದೀರಾ. ಅಂತ ಒಂದು ಶ್ರೇಷ್ಠವಾದಂತ ಯಾರಾದ್ರೂ ವ್ಯಕ್ತಿಗಳಿದ್ರೆ ಅದು ನಮ್ಮ ದೇಶದಲ್ಲೇ ಆಗಿಲ್ಲ, ಇಡೀ ಜಗತ್ತಲ್ಲೇ ಅದು ಶಿಕ್ಷಕರು ಅಂತ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ತೇನೆ.
ಒಂದು ಮಾತಿದೆ, ಅನ್ನದಾನಂ ಪರಂ ದಾನಂ ವಿದ್ಯೆ ದಾನ ಮತತ್ ಪರಂ ಅನೇನ ಕ್ಷಣಿಕ ತೃಪ್ತಿ ಯಾವ ಜೀವಂಶ ವಿದ್ಯೆಯಿ ಅಂತ. ಅಂದ್ರೆ ಅನ್ನದಾನ ತುಂಬಾ ಶ್ರೇಷ್ಠವಾದಂತ ದಾನ ಅಂತ ಕರೀತಾರೆ. ಆದ್ರೆ ಅನ್ನದಾನಕ್ಕಿಂತ ಶ್ರೇಷ್ಠವಾದ ದಾನ ಅಂತ ಯಾವ್ದಾದ್ರು ಇದ್ರೆ ಅದು ವಿದ್ಯಾದಾನ. ಯಾಕೆಂದ್ರೆ ನೀವು ಹಸ್ದವನ್ಗೆ, ಹೊಟ್ಟೆ ಹಸ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ನೀವು ಒಂದ್ಸತಿ ಊಟ ಹಾಕ್ಬೋದು, ಎರಡ್ ಸತಿ ಊಟ ಹಾಕ್ಬೋದು. ಅವನು ಹೊಟ್ಟೆ ಹಸ್ಕೊಂಡಿದ್ದಾಗ ಮಾತ್ರ ಆ ದಾನದ ವ್ಯಾಲ್ಯೂ ಅವನಿಗೆ ಗೊತ್ತಾಗುತ್ತೆ. ಅದು ಕ್ಷಣಿಕ ತೃಪ್ತಿ ಮಾತ್ರ. ಆದ್ರೆ ನಾವು ಜೀವನದಲ್ಲಿ ವಿದ್ಯೆಯನ್ನು ನಾವು ಕಲ್ತಾಗ ಅದು ಶ್ರೇಷ್ಠ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಜ್ಯೋತಿ ಅಂತ. ನಾನು ಜ್ಞಾನಗಂಗೋತ್ರಿ ವಿದ್ಯಾಲಯದಲ್ಲಿ ನಾನು ಕೆಲಸ ಮಾಡ್ತಿರೋದು. ಈ ಒಂದು ದಿನ ಏನಿದೆ, pramod srinivas ಸರ್ ಅವರು ಪ್ರತಿಯೊಂದು ಶಿಕ್ಷಕರನ್ನು ಕೂಡ ಕರೆದು ಅವರಿಗೆ ಉತ್ತೇಜನ ಕೊಡಲಿಕ್ಕೋಸ್ಕರ ಸಾಧಕ ರತ್ನ 2026 ಅಂತೇಳಿ ಒಂದು ಕಾರ್ಯಕ್ರಮ ಏನು ಏರ್ಪಡಿಸಿದ್ದಾರೆ, ಅದು ಬಹಳನೇ ಶ್ಲಾಘನೀಯವಾದದ್ದು. ಕರ್ನಾಟಕದ ಕಡೆಯಿಂದ 5 ಗ್ಯಾರಂಟಿ ಯೋಜನೆಗಳನ್ನು ಕೂಡ ಪ್ರತಿಯೊಂದು ಮನೆ ಮನೆಗಳಿಗೂ ಕೂಡ ತಲುಪಿಸಬೇಕು ಅನ್ನೋ ಉದ್ದೇಶದಲ್ಲಿ ತಾವೇ ಖುದ್ದಾಗಿ ನಿಂತು ಅದನ್ನು ಗ್ಯಾರಂಟಿ ಅನ್ನೋ ಹೆಸರಿಗೆ ಗ್ಯಾರಂಟಿಯಾಗಿ ಅವರು ತಲುಪಿಸ್ತಾ ಇರೋದನ್ನು ನೋಡ್ತಿರೋದು ನಮಗೆ ಒಂದು ಉತ್ತೇಜನವನ್ನು ಕೂಡ ಕೊಡುತ್ತೆ. ಆ ಯೋಜನೆಗಳಿಂದ ಪ್ರತಿಯೊಂದು ಫಲಾನುಭವಿಗಳು ಏನಿದ್ದಾರೆ, ಆ ಪ್ರತಿಯೊಬ್ಬರ ಒಂದು ಮಾತುಗಳನ್ನು ಕೇಳಿ ನಮಗೆ ಒಂದು ಉತ್ಸಾಹ ಬರುತ್ತೆ, ನಾವು ಕೂಡ ಇದೇ ರೀತಿಯ ಒಂದು ಕೆಲಸ ಕಾರ್ಯಗಳಲ್ಲಿ ಪಾಲ್ಗೊಳ್ಬೇಕು ಅಂತ ಅಂದ್ಬಿಟ್ಟು. ಖುದ್ದು ಶಿಕ್ಷಕರಾಗಿ ಎಕ್ಸ್ಪೀರಿಯನ್ಸ್ ಇರುವಂತಹ ಅವ್ರ ಕಡೆಯಿಂದ ನಾವೊಂದು ಸಾಧಕ ರತ್ನ ಅವಾರ್ಡನ್ನು ಪಡ್ಕೊಂಡಿರೋದು ನಮಗೆ ಬಹಳನೇ ಹೆಮ್ಮೆ. ನಮಸ್ಕಾರ
ಸೊ ಇಲ್ಲಿ ಮುಖ್ಯವಾಗಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಪ್ರಮೋದ್ ಸರ್ ಅವರು ಸಾಕಷ್ಟು ಸಾಮಾಜಿಕ ಹಿತರಕ್ಷಣಾ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು ಭಾಳ ಸಂತೋಷ ಅನಿಸುತ್ತೆ, ಹೆಮ್ಮೆ ಅನಿಸುತ್ತೆ. ಅದರಲ್ಲೂ ಬಹಳ ಮುಖ್ಯವಾಗಿ ಶೈಕ್ಷಣಿಕ ಕ್ಷೇತ್ರವನ್ನು ಅವರು ಆಯ್ಕೆ ಮಾಡಿಕೊಂಡು, ಅದರಲ್ಲೂ ಮುಖ್ಯವಾಗಿ ಆ ಶಿಕ್ಷಕರನ್ನು ಗುರುತಿಸಿ ಆ ಶಿಕ್ಷಕರಿಗೆ ನೀಡಬೇಕಾದಂಥ ಒಂದು ಪುನರ್ಬಲನಕ್ಕೆ ಉತ್ತೇಜನಕಾರಿಯಾದಂಥ ಈ ಒಂದು ಪ್ರಶಂಸನಾ ಪತ್ರ ಮತ್ತು ಈ ಒಂದು ಸ್ಮರಣಿಕೆಯನ್ನು ನೀಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಭಾಳ ಸಂತೋಷ ತಂದಿದೆ. ಇಂತಹ ಒಂದು ಮಹತ್ ಕಾರ್ಯವನ್ನು ಮೇ ಬಿ ಈ ಒಂದು ಭಾಗದಲ್ಲಿ ಭಾಳ ಹೆಚ್ಚಾಗಿ ಇವರು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಶಿಕ್ಷಕರು ಹಾಗೂ ಮಕ್ಕಳು ಹಾಗೂ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ, ಜೊತೆಗೆ ಸರ್ಕಾರದ ಯಾವುದೇ ಒಂದು
ಅವರು ಶಿಕ್ಷಕರನ್ನ ಈ ರೀತಿ ಗುರುತಿಸ್ತಾ ಇರೋದ್ರಿಂದ ಶಿಕ್ಷಕರಿಗೆ ಒಂದು ರೀತಿ ಇನ್ನೂ ಸಹ ಉತ್ತೇಜನ ಕೊಟ್ಟ ಹಾಗಾಗ್ತಾ ಇದೆ. ಶಿಕ್ಷಕರು ಇನ್ನೂ ಸಹ ಮಕ್ಕಳ ಬಗ್ಗೆ ಜಾಸ್ತಿ ಏನಂತಂದರೆ ಎಚ್ಚರಿಕೆ ವಹಿಸ್ಕೊಂಡು ಅವ್ರಿಗೆ ಅವ್ರ ಜೊತೆ ಇನ್ನಷ್ಟು ಇನ್ವಾಲ್ವ್ ಆಗಬೇಕು ಅಂತ ಅನಿಸುತ್ತೆ. ಯಾಕೆಂತಂದರೆ ಈಗ ಮಕ್ಕಳು ಒಂದು ಬೆಳಿಗ್ಗೆ ಒಂದು 8:30ಗೆ ಬಂದು ಸ್ಕೂಲಿಗೆ ಬಂದರೆ ವಾಪಸ್ ಅವ್ರ ಮನೆಗೆ ಹೋಗೋದು 4, 4:30 ಆಗಿರಬಹುದು. ಅವ್ರ ಬಗ್ಗೆ ಹೇಳೋದಾದ್ರೆ ಅವರಿನ್ನೂ ಯುವ ರಾಜಕಾರಣಿ ಆಗಿರೋದ್ರಿಂದ ಈ ರೀತಿ ಇದೊಂದೇ ಕ್ಷೇತ್ರದಲ್ಲಲ್ಲ, ಇನ್ನೂ ಬೇಕಾದಷ್ಟು ಕ್ಷೇತ್ರಗಳಿದೆ. ಆ ರೀತಿ ಪ್ರತಿಯೊಂದು ಕ್ಷೇತ್ರನೂ ಗುರುತಿಸಿ ಅದರಲ್ಲಿ ಯಾರ್ಯಾರು ಜಾಸ್ತಿ ಈ ರೀತಿ ಸಾಧನೆ ಮಾಡಿರ್ತಾರೆ ಅವ್ರನ್ನೆಲ್ಲ ಗುರುತಿಸಿ ಅವ್ರಿಗೊಂದು ದಾರಿ ತೋರಿಸ್ಕೊಟ್ರೆ ಅವ್ರು ಇನ್ನೂ ಮುಂದಕ್ಕೆ ಬೆಳೀತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
Pramod Srinivas sir.